ಮ್ಯಾಮ್,
ಮ್ಯಾಮ್, ಇದ್ಯಾವ ರೆಡ್ ಮ್ಯಾಮ್?
ಮ್ಯಾಮ್, ಏನ್ ಮ್ಯಾಮ್, ಏನ್ ಮಾಡ್ತಿದ್ದೀರಾ?
Hi hi Shanu ma'am, hello friends. ನನ್ನ ಜೀವದ ಗೆಳತಿ ಗೀತಾ ಮ್ಯಾಮ್, ಇವತ್ತು ನಮ್ಮ ಆತ್ಮಿ ಅಸೋಸಿಯೇಷನ್ ಕಡೆಯಿಂದ ಒಂದು ಕ್ವಿಸ್ ಟೈಮ್ ಅರೇಂಜ್ ಮಾಡಿದೀವಿ. ಒನ್ ಮಂತ್ ಇಂದ ಕ್ವಿಸ್ ಟೈಮ್ ನಡೀತಾನೆ ಇದೆ. ಇವತ್ತು ಲಾಸ್ಟ್, ಈ ಮಂತ್ ಕೊನೆ ದಿನ ಅಂತ ಹೇಳ್ಬೋದು. ನಾವೆಲ್ಲ ನಮ್ಮ ಆತ್ಮಿ ಟೀಮ್ನವರೆಲ್ಲ ಲೈವ್ ಬಂದಿದ್ದೀವಿ ಯೂಟ್ಯೂಬಲ್ಲಿ. ಕ್ವಶನ್ಸ್ ನಡೀತಾ ಇದೆ, ತುಂಬಾ ಚೆನ್ನಾಗಿ ಆನ್ಸರ್ ಕೂಡ ಮಾಡ್ತಿದೀವಿ. ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ ಇಬ್ರು ನಾವು.
ಅದೇನೇ ಡಿಸ್ಕಸ್ ಮಾಡ್ತಾ ಇದ್ವಿ.
ತುಂಬಾ ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದಾರೆ ನಮ್ಮ ಆತ್ಮಿ ಟೀಮ್ ಲೇಡೀಸ್ ಎಲ್ಲರೂ. ಒಂದ್ಸತಿ ಒಳಗಡೆ ಹೋಗಿ ನೋಡೋಣ ಬನ್ನಿ, ಕರ್ಕೊಂಡು ಹೋಗ್ತೀನಿ.
ತುಂಬಾ ಕ್ವೆಶನ್ಸ್ ಇದಾವೆ. ದಯವಿಟ್ಟು ಎಲ್ಲರೂ ಕ್ಲೀನಾಗಿ ನೋಡ್ಬಿಟ್ಟು ಕ್ಲೀನಾಗಿ ಕೇಳಿಸ್ಕೊಂಡು ಆನ್ಸರ್ಸ್ ಮಾಡಿ, ಆಯ್ತಾ?
ಸರಿಯಾಗಿ ಆನ್ಸರ್ ಬರ್ತಾ ಇದ್ದ ಅಕ್ಕ?
ಹಾ, ಬರ್ತಾ ಇದೆ, ಮಾಡ್ತಾ ಇದ್ರಪ್ಪ, ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಿದೆ, ಎಲ್ಲರೂ ತುಂಬಾ ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಗೆ ಇದು ಒಂದು ಹೊಸ ಅನುಭವ ಆಕ್ಚುಲಿ.
ಎಷ್ಟು ಆಕ್ಟಿವ್ ಇದ್ದಾರೆ ನೋಡಿ.
ಅದೇ ನಾನು ಹೇಳ್ತಿದ್ದು, ಅನುಭವ ನಿಜವಾಗ್ಲೂ ಬಹಳ ಖುಷಿ ಆಗ್ತಿದೆ.
ಒಬ್ರಾದ ತಕ್ಷಣ ಹಂಗೆ ಆನ್ಸರ್ ಮಾಡ್ತಿದ್ದಾರೆ.
ನಾವು ಈ ಟೈಪ್ ಮಾಡ್ತೀವಂತ ಅನ್ಕೊಂಡಿರ್ಲಿಲ್ಲ. ಎಸ್ಪೆಷಲಿ ನಾವು ಪ್ರಸನ್ನ ಮ್ಯಾಮ್ thanks ಹೇಳ್ಬೇಕು. ನಮ್ಮ ಮೇಡಮ್ ಏನೇ ಮಾಡಿದ್ರು ಒಂದ್ ಮಿನಿಟ್ ಅಲ್ಲಿ ಡಿಫ್ರೆಂಟ್ ಆಗಿ ಯೋಚನೆ ಮಾಡಿರ್ತಾರೆ. ಅದ್ರ ವಿವರಗಳು ಬಹಳ ಇದಾವೆ, ಹೇಳಕ್ಕಾಗಲ್ಲ. ಸೊ ಇದು ಅಂದ್ರೆ ನಾವ್ ಯಾರು ಇದು ಈ ಕಾನ್ಸೆಪ್ಟ್ ಮಾತ್ರ ಆಗ್ಲಿ, ನೀತಾ ಮ್ಯಾಮ್ ಮತ್ತೆ ಪ್ರಸನ್ನ ಮ್ಯಾಮ್ ಡಿಫ್ರೆಂಟ್ ಆಗಿ ನಾವ್ ಏನಾಗ್ಲಿ ಮ್ಯಾಮ್ ಅಂತೀಗ ಅಂದ ತಕ್ಷಣ ತಕ್ಷಣ ಇನ್ನೊಬ್ರು ಏನಾದ್ರು ರೆಡಿ ಮಾಡಿರ್ತಾರೆ ಆಕ್ಚುಲಿ. ಸೊ ಈಗ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ನೆಕ್ಸ್ಟ್ ಡೈರೆಕ್ಟರ್.
ಆನ್ಸರ್ ಹೇಳಮ್ಮ, ಆನ್ಸರ್ ಹೇಳು.
ಓಕೆ, ವಿಷ್ಣು ಮುದ್ರಾ.
ವಿಷ್ಣು ಮುದ್ರಾ.
ಮುದ್ರಾ, ನಾಸಿಕ ಮುದ್ರಾ, ನಾಸಿಕ ಮುದ್ರಾ, ವಿಷ್ಣು ಮುದ್ರಾ ಎರಡು ಇದೆ ಆಕ್ಚುಲಿ.
Thank you.
ಎರಡು answer correct.
Yes ma'am, next next continue ಮಾಡಿ.
ನಮ್ಮ ಮುಬಿನಾ ಡೈರೆಕ್ಟರ್.
ಇಲ್ಲಿ ನಮ್ಮ ಟೀಮ್ ಬಂದ್ಬಿಟ್ಟು ಡಿಪ್ ಮಾಡ್ತಿದ್ದಾರೆ. ಲಕ್ಕಿ ಡಿಪ್ ಮಾಡಿಬಿಟ್ಟು ಆನ್ಸರ್ ಇಲ್ದಂತ ಪ್ರತಿಯೊಬ್ಬರಿಗೂ ಲಕ್ಕಿ ಡಿಪ್ ಮೂಲಕ ತೆಗೆದ್ಬಿಟ್ಟು ತ್ರೀ ತ್ರೀ ಮೆಂಬರ್ಸ್, ಒನ್ ಕ್ವಶನ್ಗೆ ತ್ರೀ ತ್ರೀ ಮೆಂಬರ್ಸ್ ಆನ್ಸರ್ನ ತೆಗೆದ್ಬಿಟ್ಟು ಅವರಿಗೆ ಅನೌನ್ಸ್ ಮಾಡ್ತೀವಿ ಲಾಸ್ಟಲ್ಲಿ. ಈ ಟೀಮ್ ಫುಲ್ ಇಲ್ಲಿ ವರ್ಕ್ ಮಾಡ್ತಾ ಇದೆ. ಅಲ್ಲಿ ಕ್ವಶನ್ಸ್ ಹಾಗೆ ರಿಪೀಟ್ ಚೇಂಜ್ ಆಗ್ತಾ ಇರ್ತಾರೆ ಎಲ್ಲರೂ. ಬನ್ನಿ ಮತ್ತೆ ನಮ್ಮ ಕ್ವಶನ್ಗೆ.
Hi everyone, hi beautiful ladies. ಎಲ್ಲರೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ
ಮ್ಯಾಮ್, ಯಾಕೆ ರೆಡ್ ಕಲರ್ ಹೇಳಿದ್ರಿ ಇವತ್ತು?
ನಾವೇನ್ ಮಾಡ್ತೀವಿ, ಪ್ರತಿ ಸಲ ನಮ್ಮ ಆತ್ಮೀಯಿಂದ ನಾವ್ ಏನ್ ಮಾಡಿದ್ರು ಒಂದು ಡ್ರೆಸ್ ಕಲರ್ ಕೋಡ್ ಮಾಡ್ಕೊಂತೀವಿ, ಕಲರ್ನ ಮ್ಯಾಚ್ ಮಾಡ್ಕೊಂತೀವಿ ಎಲ್ಲರೂ ನಮ್ಮ ಒಂದು ಯೂನಿಟಿ ತೋರ್ಸೋದಕ್ಕೋಸ್ಕರ. ಇವತ್ತು ರೆಡ್ ಅಲ್ಲಿ ಇದೀವಿ. ಇದು ನೀತಾ ಮ್ಯಾಮ್ ಫೇವ್ರೆಟ್ ಕಲರ್ ಅಂತ, ನನಗೂ ಕೂಡ ಫೇವ್ರೆಟ್ ಇದು ರೆಡ್ ಅಂತ ಅದಕ್ಕೆ ಮಾಡಿದೀವಿ. ಇನ್ ಮತ್ತೆ ನೆಕ್ಸ್ಟ್ ವೀಕಲ್ಲಿ ಮತ್ತೆ ಒಂದು ಪ್ರೋಗ್ರಾಮ್ ಇದೆ, ಅದ್ರಲ್ಲಿ ಮತ್ತೆ ಸಿಗ್ತೀವಿ.
ಟೈಮ್ ಓವರ್ ಆಯ್ತು.
ಮ್ಯಾಮ್, ಒಂದ್ ನಿಮಿಷ, ನೀವು ಆಗ್ಲೇ ಏನೋ ಹೇಳ್ತಾ ಇದ್ರಿ, ಸ್ಟಾಪ್ ಮಾಡಿದ್ರಿ.
Yes ma'am, yes ma'am. ಸಾರಿ ಸಾರಿ, ನನ್ನ ಫ್ರೆಂಡ್ ಗೀತಾ ಅವರು ನೋಡಿ ನಮ್ಗೆಲ್ಲ ರೆಡ್ ಡ್ರೆಸ್ ಹೇಳಿದ್ವಿ, ಅವ್ರು ಮಾತ್ರ ಬ್ಲಾಕ್ ಹಾಕೊಂಡ್ ಬಂದಿದ್ದಾರೆ, ಏನಕ್ಕೆ?
ಇವತ್ತು ಲೈವ್ ನಡೀತಾ ಇದೆ. ಲೈವ್ ಆಗಿ ನಾವು ಹೇಗಿರ್ತೀವೋ ಹಾಗೆ ಬರ್ಬೇಕಂತ ಬಂದಿದ್ದೀನಿ ನಾನು.
ಓಹೋ, ಆನ್ಸರ್.
ಆಕ್ಚುಲಿ
ಆಕ್ಚುಲಿ ನಾನು ಊರಿಂದ ಬಂದಿದ್ದು, ಹಾಗಾಗಿ ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದೆ. ಸೊ ಕಲರ್ ಕೋಡ್ನ ಮ್ಯಾಚ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಸಾರಿ.
ದುಪ್ಪಟ್ಟ ಮ್ಯಾಚ್ ಮಾಡ್ಕೊಂಡಿದ್ದೆ.
ದುಪ್ಪಟ್ಟ ಮ್ಯಾಚ್ ಮಾಡಿದ್ದೀನಿ.
ವೆರಿ ನೈಸ್ ಗೀತಾ ಮ್ಯಾಮ್, ನಿಮ್ಮ ಶಾಪಲ್ಲಿ ನನಗೊಂದು ಬೆಳಗ್ಗೆ ಅವರು ಸುಲೋಚನಾ ಅವ್ರು ಕಾಲ್ ಮಾಡಿದ್ರು, ಏನೋ ಹೊಸ ಏನೋ ಹೇಳಿದ್ರು, ಅದನ್ನ ಬಂದಿದೆ ಅಂತ ಹೇಳಿದ, ನಂಗೆ ಹೆಸರು ಗೊತ್ತಿಲ್ಲ.
ಹಾ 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 ಹೌದು, ಅವರೆಲ್ಲ ಬಂದಿದ್ರು. ಅವಾಗ ತಾನೇ ಸ್ಟಾಕ್ ರೀಸ್ಟಾಕ್ ಆಗಿತ್ತು, ಓಪನ್ ಮಾಡ್ತಾ ಇದ್ದೆ ನಾನು. ಆಕ್ಚುಲಿ ನಮ್ದು ಕ್ರಿಸ್ಟಲ್ಸ್ ಇವಾಗ ಹೇಗೆ ನಾವೆಲ್ಲ ನವರತ್ನಗಳು ಅಂತ ಹೇಳಿ ಮೊದಲೆಲ್ಲ ಬಳಸ್ತಾ ಇದ್ರು. ಇಲ್ಲಿ ಆಕ್ಚುಲಿ ಈ ಒಂದು ಇದ್ರೊಳಗೆ ಬಂದಿರಲಿಲ್ಲ, ನಮ್ಮ ಕರ್ನಾಟಕದಲ್ಲಿ ಅಷ್ಟೊಂದಾಗಿರ್ಲಿಲ್ಲ. ಅದು ಕ್ರಿಸ್ಟಲ್ಸ್ ಅಂತ ಹೇಳ್ಬಿಟ್ಟು ಅದು ಒಂದೊಂದಕ್ಕೆ ಒಂದೊಂದ್ ಥರ ಕ್ರಿಸ್ಟಲ್ಸ್ನ ನಾವು ಪ್ರಿಫರ್ ಮಾಡ್ತೀವಿ. ಸೊ ನೀವು ಎಲ್ಲರೂ ಒಂದ್ಸತಿ ಶಾಪಿಗೆ ವಿಸಿಟ್ ಮಾಡಿ, ಅದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಡೀಟೇಲ್ಸ್ ಎಲ್ಲ ಕೊಡ್ತೀನಿ.
Yes ma'am, yes. ನಮ್ಮ ಚಾನಲ್ ನೋಡ್ತಾ ಇದ್ದೀರಲ್ಲ ನೀವು ಇವಾಗ, ನಂದು Prasanna ಏನ್ ಅನಿಸ್ತಿದೆ ನಿಮ್ಗೆ?
S S S ಏನ್ ಅನಿಸ್ತಿದೆ? ಇದು ಕ್ವಶನ್ ಅವ್ರು ಕೇಳ್ಬೇಕು. ಅವ್ರು ಏನ್ ಹೇಳಿದ್ರು ವೆರಿ ಫಸ್ಟ್, ನನ್ನ ಫ್ರೆಂಡು, ಆತ್ಮೀಯ ಗೆಳತಿ ಅದೆಲ್ಲ ಹೇಳಿದ್ರಲ್ಲ, ಏನ್ ಅನ್ಸುತ್ತೆ ಅಂತ ನನ್ನನ್ನು ಕ್ವಶನ್ ಮಾಡಿದ್ರೆ ಅದಕ್ಕೆ ವರ್ಡ್ಸೇ ಇಲ್ಲ ಅಂತ ಹೇಳ್ಬೋದು.
Yes ma'am.
ತುಂಬಾನೇ ಖುಷಿ ಆಗ್ತಿದೆ. ಈ ಒಂದು ಪ್ಲೇಸಲ್ಲಿ ನಿಮ್ಮನ್ನು ನೋಡೋದಕ್ಕೆ, ಇಷ್ಟು ನೀವು ಮಾತಾಡ್ತಾ ಇರೋದನ್ನ ನೋಡ್ತಿರೋದಕ್ಕೆ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತಾ ಇದೆ. Congratulations and all the very best. ಇನ್ನ ಮುಂದೆ ಒಳ್ಳೊಳ್ಳೆ ಒಳ್ಳೊಳ್ಳೆ ವಿಡಿಯೋಸ್ನ ಕೊಡ್ತಾ ಹೋಗಿ. I hope ತುಂಬಾ ಚೆನ್ನಾಗಿ ಕಂಟೆಂಟ್ಗಳನ್ನ ಕೊಡ್ತೀರಾ ಅಂತ ನಾನು ಕೂಡ ವಿಶ್ ಮಾಡ್ತಿದ್ದೀನಿ.
Yes ma'am, yes ma'am, thank you.
Thank you.
ನೀವು ನೋಡ್ತಾ ಇದ್ದೀರಾ, ನೀವೇ ಹೇಳ್ಬಿಡಿ ನಮ್ಮ ಫ್ರೆಂಡ್ಸ್ಗೆಲ್ಲ ಸಬ್ಸ್ಕ್ರೈಬ್ದು.
Yes, Prasanna ma'am ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ಇವನ್ ನಾನು ಒಂದು ಸ್ಟೂಡೆಂಟ್ ಆಗಿ ಬಂದಿದ್ದು, ಆಮೇಲೆ ಎಷ್ಟು ಕ್ಲೋಸ್ ಫ್ರೆಂಡ್ ಆಗಿದ್ದೀವಿ ಅಂದ್ರೆ ಅದು ಹೇಳಕ್ಕಾಗಲ್ಲ. ಆಲ್ಮೋಸ್ಟ್ ನಮ್ಮ ಎಲ್ಲ ಆತ್ಮೀ ಟೀಮ್ ಅವರು ಮತ್ತೆ ಎಲ್ಲ ಮೆಂಬರ್ಸ್ ಕೂಡ ಹೇಳ್ತಾರೆ. ಅಂಡ್ ಇನ್ನೊಂದೇನಂತ ಹೇಳಿದ್ರೆ, ಮ್ಯಾಮ್ದು ಕಂಟೆಂಟ್ಗಳು ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಬರುತ್ತೆ. ಸೊ ಯಾರು ಯಾವುದನ್ನು ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಅಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಅಂತ ಕೊಟ್ಬಿಟ್ಟು ಆಲ್ ಅಂತ ಕೊಡಿ. ಬರೋ ವಿಡಿಯೋಸ್ ಅಷ್ಟು ನಿಮಗೆ ಬರುತ್ತೆ. ಎಲ್ಲರೂ ನೋಡಿ ಎಂಜಾಯ್ ಮಾಡಿ. Thank you.
Thank you, thank you, thank you ma'am.
Geetha ma'am, ನಿಮ್ಮ ಶಾಪ್ ಅಡ್ರೆಸ್ ಹೇಳಿಲ್ವಲ್ಲ ಯಾರಿಗೂ?
Shop address
ಮತ್ತೆ ಕೇಳ್ತಾರೆ ಕಮೆಂಟ್ ಅಲ್ಲಿ, ಅದಕ್ಕೆ.
ಹೇಳಿ ಹೇಳಿ ಹೇಳಿ.
ಓಕೆ, ನಮ್ದು vastraabharan ಅಂತ ಹೇಳ್ಬಿಟ್ಟು Mama's joint road ಇದೆ. ಆಲ್ಮೋಸ್ಟ್ ನಿಮ್ಗೆ ಎಲ್ರಿಗೂ ಗೊತ್ತೇ ಇದೆ, ಅದು ಗೋಲಿ ವಡಾಪಾವ್ ಸಿಗುತ್ತೆ. ಅದ್ರ ಮೇಲ್ಗಡೆನೆ, ಅದ್ರಲ್ಲಿ ಒಂದ್ ಸ್ಟೆಪ್ ಅದ್ಬಿಟ್ಟು ಬಂದ್ರೆ ನಿಮ್ಗೆ ಆಲ್ಫಾ ಅಂತ ಒಂದು ಸಲೂನ್ ಕೂಡ ಸಿಗುತ್ತೆ. ಅದ್ರ ಆಪೋಸಿಟ್ ಇರೋದೇ ನನ್ನ ಶಾಪು, ಬುಟಿಕ್ ಇದೆ ಅದು. ಅದರಲ್ಲಿ ನಂದು ಡ್ರೆಸ್ಸಸ್ ಇದೆ, ಸ್ಯಾರೀಸ್ ಇದೆ ಅಂಡ್ ಸ್ಟಿಚಿಂಗ್ ಕೂಡ ಇದೆ. ವಿತಿನ್ 2 ಅವರ್ಸ್ ಅಥವಾ ಒನ್ ಹಾಫ್ ಡೇನಲ್ಲೂ ಕೂಡ ನಾವು ಸ್ಟಿಚ್ ಮಾಡಿಸಿ ಕೊಟ್ಟಿದ್ದೀವಿ. ಸುಮಾರು ಜನ ಬರ್ತಿದ್ದಾರೆ, ರಿವ್ಯೂಸು ಚೆನ್ನಾಗಿದೆ. ಸೊ ನೀವು ಬನ್ನಿ, ಎಲ್ಲರೂ ಒಂದ್ಸತಿ ವಿಸಿಟ್ ಮಾಡಿ. Thank you.
Yes ma'am, thank you.
ಇವ್ರ ಜ್ಯುವೆಲ್ರಿ ಶಾಪಲ್ಲಿ ಏನು ಡಿಸ್ಕೌಂಟೇ ಇಲ್ವಾ?
ಸಾರಿ ಮ್ಯಾಮ್, ಹೇಳೋದು ಮರ್ತೋದೆ. ಆ್ಯಕ್ಚುಲಿ ನಾಳೆ ನಮ್ಮದು ಬಸವನ ಜಯಂತಿ ಇರೋದ್ರಿಂದ ಸೊ 20% ಆಫ್ ಇದೆ. ಯಾವುದೇ ಇದು ತಗೊಳ್ಳಿ, ಡ್ರೆಸ್ ಮೆಟೀರಿಯಲ್ ತಗೊಳ್ಳಿ, sari, kurtas and imitation jewellery ಕೂಡ ಇದೆ, ವಿಕ್ಟೋರಿಯನ್ ಕಲೆಕ್ಷನ್ಸ್ ಇದೆ, ಹಾಗೆ ಕ್ರಿಸ್ಟಲ್ಸ್ ಇದೆ.
ಇಮಿಟೇಷನ್.
ಯಾವುದೇ ತಗೊಳ್ಳಿ 20% ಆಫ್.
ನೀವು ಅವಾಗಲೇ ನಮ್ಗೆ ಹೇಳಲೇ ಇಲ್ಲ ಮತ್ತೆ.
ಸಾರಿ, ಮರ್ತೋದೆ.
ಮ್ಯಾಮ್, ನಾಳೆ ಹೋಗೋಣವಾ?
ಪ್ಲೀಸ್ ಬನ್ನಿ.